ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರಕ್ಕೆ ಮಿನಿಸ್ಟರ್ ಇದ್ದಾರೆ. ಅವರು ಇಲ್ಲೇ ಮಿನಿಸ್ಟರ್ ಇರಬೇಕು ಅಂತ ನಮ್ಮದು ಬೇಡಿಕೆ ಇದೆ ಎಲ್ಲರದು ಕೂಡ. ಯಾಕಂದರೆ ಶೋಷಿತರು, ಶಿಕ್ಷಣಕ್ಕೆ ವಂಚಿತ ಆದವರು, ಬಡವರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ನಾವು ಉತ್ತರ ಕರ್ನಾಟಕದಲ್ಲಿ ಇನ್ನೂ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಆ ಅಭಿವೃದ್ಧಿ ಕೆಲಸಗಳು ಈಗ ಸತೀಶ್ ಜಾರಕಿಹೊಳಿ ಸಾಹೇಬರು ಮಿನಿಸ್ಟರ್ ಆದಮೇಲೆ ಚಾಲೂ ಆಗಿದೆ. ಮತ್ತು ಅಭಿವೃದ್ಧಿ ಆಗಬೇಕಂತ ಹೇಳಿ ನಾವು ಬೆಳಗಾವಿ ಜಿಲ್ಲೆಗೆ ಹನ್ನೊಂದು ಎಮ್ ಎಲ್ ಎಗಳು ಕೊಟ್ಟು ಎರಡು ಮಿನಿಸ್ಟರನ್ನು ಮಾಡಿಸಿದ್ದೀವಿ. ಮತ್ತು ಇಡೀ ರಾಜ್ಯದಲ್ಲಿ ಕೂಡ ನಮ್ಮ ಸಾಹೇಬರು ಸರ್ಕಾರ ತರಲಿಕ್ಕೆ ಪ್ರಚಾರ ಮಾಡಿ, ಹೋರಾಟ ಮಾಡಿ ಸರ್ಕಾರ ತರಲಿಕ್ಕೆ ಯಶಸ್ವಿ ಕೂಡ ನಾವು ಎಲ್ಲ ಮಹಿಳೆಯರು, ಬೆಳಗಾವಿ ಮಹಿಳೆಯರು ಕೂಡ ಇದರೊಳಗೆ ನಮ್ಮ ಭಾಗ ಇದೆ. ನಾವು ಇವತ್ತು ಸರ್ಕಾರಕ್ಕೆ, ಹೈಕಮಾಂಡಕ್ಕೆ ಒಂದೇ ಮನವಿ ಮಾಡೋದು, ಸತೀಶಣ್ಣ ಜಾರಕಿಹೊಳಿ ಅವರು ಉತ್ತರ ಕರ್ನಾಟಕಕ್ಕೆ ಒಂದು ಪ್ರಭಾವಿ ನಾಯಕ ಮತ್ತು ಏನು ಬಡವರ ಜನಪ್ರತಿನಿಧಿ, ಅವ್ರಿಗೆ ತುಂಬ ಪ್ರೀತಿ ವಿಶ್ವಾಸ ತೋರಿಸಿದ್ದಾರೆ. ಅವರು ಇಲ್ಲಿ ರಾಜ್ಯದಲ್ಲಿ ಇರಬೇಕು, ಕೇಂದ್ರದಲ್ಲಿ ಅವ್ರು ಹೋಗಬಾರ್ದು. ನಾನು ನಮ್ಮ ಏನು ಹೈಕಮಾಂಡ್ ಇದೆ ಅವ್ರ ಹತ್ರ ಕಳಕಳದಿಂದ ಕೇಳ್ಕೊತಾ ಇದ್ದೀನಿ, ಸತೀಶಣ್ಣ ಜಾರಕಿಹೊಳಿ ಅವರು ಇಲ್ಲಿಂದನೇ ಇಲ್ಲೇ ಇರಬೇಕು. ಅವ್ರಿಗೆ ಎಂ ಪಿ ಟಿಕೆಟ್ ಕೊಡಂಗಿಲ್ಲ. ನೀವು ಯಾರಿಗೆ ಕೊಡ್ತೀರಾ ನೋಡಿ, ನೀವು ಯಾರಿಗೆ ನೀವು ಟಿಕೆಟ್ ಕೊಡ್ತೀರಾ? ಒಳ್ಳೆಯವರಿದ್ದಾರೆ ನಮ್ಮಲ್ಲಿ, ಇನ್ನೊಬ್ರು ಪ್ರಭಾವಿ ಮಿನಿಸ್ಟರ್ ಇದ್ದಾರೆ, ಲಕ್ಷ್ಮೀ ಮೇಡಮ್ ಅವರು ಇದ್ದಾರೆ, ಮತ್ತು ನಮ್ಮ ವಿನಯ್ ನಾವಲ್ಗಟ್ಟಿ ಅವರು ಇದ್ದಾರೆ. ಹಲವಾರು ಜನ ನಮ್ಮಲ್ಲಿ ಅರ್ಜಿ ಹಾಕಿದ್ದಾರೆ. ನಾ ಕೂಡ ಅರ್ಜಿ ಹಾಕಿದ್ದೇನೆ. ಇಲ್ಲ ಅಂದರೆ ನಿಮಗೆ ಸ ಜಾರಕಿಹೊಳಿ ಫ್ಯಾಮ್ಲಿದಿಂದನೇ ಕೂಡಿಸ್ಬೇಕಂತಿದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ನೀವು ಟಿಕೆಟ್ ಕೊಡಿ. ನಾವು ಹಗಲಿ ರಾತ್ರಿ ದುಡ್ಕೊಂಡು ನೀವು ಯಾರಿಗೆ ಟಿಕೆಟ್ ಕೊಟ್ಟರೆ ನಾವು ಹೋರಾಟ ಮಾಡಿ ನಾವು ಗೆಲ್ಸ್ಕೊಂಡು ಬರ್ತೀವಂತ ನಾವು ಇವತ್ತು ಪ್ರಮಾಣ ಮಾಡ್ತೀವಿ. ಆದರೆ ಯಾವುದು ಕಾರಣಕ್ಕೆ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನಾವು ರಾಷ್ಟ್ರಕ್ಕೆ ಕಳಿಸ್ಲಿಕ್ಕೆ ಇಷ್ಟಪಡಲ್ಲ. ಯಾಕಂದರೆ ನಮ್ಮಂಥವ್ರ ಮಹಿಳೆಯರಿಗೆ ಇವತ್ತು ಒಂದು ಹುದ್ದೆದಲ್ಲಿ ಇದ್ದು ಇವತ್ತು ನಾವೊಂದು ಹೋರಾಟ ಮಾಡಿ ಸರ್ಕಾರ ತರಲಿಕ್ಕೆ ನಮ್ಮಂಥವ್ರು ಹಲವಾರು ಹೆಣ್ಮಕ್ಕಳಿಗೆ ಬೆಳೆಸಿದ್ದಾರೆ. ಅಂಥ ನಾಯಕ ಇನ್ನೂ ಬಡವರಿಗೆ, ತುಂಬ ಬಡವರಿದ್ದಾರೆ, ಅವರಿಗೆ ಅನ್ಯಾಯ ಆಗ್ತಾ ಇದೆ. ಉತ್ತರ ಕರ್ನಾಟಕದಲ್ಲಿ ಯಾವುದೂ ಅಭಿವೃದ್ಧಿ ಕೆಲಸಗಳು ಇನ್ನೂ ಆಗಿಲ್ಲ. ನಾವೊಂದು ಒಂದೇ ಬೇಡಿಕೆ ಇದೆ, ಸತೀಶ್ ಜಾರಕಿಹೊಳಿ ಸಾಹೇಬರು ನಮ್ಮ ಜಿಲ್ಲೆ ಹೆಮ್ಮೆ ಪುತ್ರ, ನಮ್ಮ ಜಿಲ್ಲೆಯಲ್ಲೇ ಇರಲೇಬೇಕು. ಇಲ್ಲಾಂದರೆ ನಾವು ಮುಂದಿನ ದಿನಗಳಲ್ಲಿ ಬೆಳಗಾವಿಯಿಂದ ಬೆಂಗಳೂರಿಗೆ ಚಲೋ ಅಂತ ಹೇಳಿ ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ. ನಾವು ಕೇಳ್ಕೋದು ಅಷ್ಟೇ, ಸತೀಶ್ ಜಾರಕಿಹೊಳಿ ಸಾಹೇಬರು ನಮ್ಮ ಜಿಲ್ಲೆಯಲ್ಲಿ ಮಿನಿಸ್ಟರ್ ಇರಲೇಬೇಕು. ಮತ್ತು ಅವರು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಕೆಲಸಕ್ಕೋಸ್ಕರ ನಾವು ಗೆಲ್ಸ್ಕೊಂಡು ಬಂದಿದ್ದೀವಿ. ನಾವು ರಾಜ್ಯಕ್ಕೆ ಕಳ್ಸಕ್ಕಂತ ಅವ್ರಿಗೆ ಗೆಲ್ಸ್ಕೊಂಡು ಬಂದಿಲ್ಲ. ಹಲವಾರು ನಾಯಕರಿದ್ದಾರೆ, ಹಲವಾರು ಜನ ಹೆಸರಿದ್ದಾರೆ, ಕೆಲವೊಂದು ಜನ ಟಿಕೆಟ್ ಕೊಟ್ಟಿದ್ದಾರೆ. ಕೊಡಿ, ಲಿಂಗಾಯತ ಜನ ಇದ್ದಾರೆ, ಅವ್ರಿಗೆ ಕೊಡಿ.
ಏನ್ ಚಲೋ ಚಲೋ ಕಾರ್ಯಕ್ರಮ ಏನ್ ಮಾಡ್ತೀರಿ?
ನಾವು
ಏನ್ ಯಾರು ಭೇಟಿ ಮಾಡ್ತೀರಿ?
ನಾವು ನಮ್ಮ ನಮ್ಮ ಸರ್ಕಾರಕ್ಕೆ ಮನಸ್ಸು ಒಲಿಸ್ಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡಲಿಕ್ಕೆ ನಾವು ಬೆಂಗಳೂರಿಗೆ ಹೋಗ್ತೀವಿ. ಯಾಕಂದರೆ ಸತೀಶ್ ಜಾರಕಿಹೊಳಿ ಅವರು ಎಲ್ಲ ಸಮಾಜಕ್ಕೆ ತಗೊಂಡು ನಡೆದಿದ್ದವರು. ನಾವು ಅವರು ನಮ್ಮಲ್ಲೇ ಮಿನಿಸ್ಟರ್ ಇರಬೇಕು ವಿನಃ ಅವರು ದಿಲ್ಲಿ ಕಳಿಸ್ಲಿಕ್ಕೆ ನಾವು ನಾಯಕರನ್ನ ನಮಗೆ ನಾವು ಒಪ್ಪಿಗೆ ಇಲ್ಲ.
ಮೇಡಮ್, ಈಗ ನಿಮ್ಮ ಸತೀಶ್ ಜಾರಕಿಹೊಳಿ ಅವ್ರನ್ನ ದೆಹಲಿ ಕಳ್ಸಕ್ಕೆ ಏನಾದ್ರು ಒಳಗಡೆ ಕುತಂತ್ರ ಏನಾದ್ರು ನಡೀತಾ ಇದೆಯಾ?
ನೋಡಿ, ನಾವು ಅದಕ್ಕೆ ಹೇಳಲ್ಲ, ಹೈಕಮಾಂಡ ನಿರ್ಧಾರ ಮಾಡ್ತಿದೆ ಅಂತ ತೋರಿಸ್ತಾ ಇದ್ದಾರೆ. ಬಟ್ ನಾವು ಅವ್ರ ಫಾಲೋವರ್ಸು, ನಮ್ಮ ಸಾಹೇಬರು ನಮ್ಮ ಜಿಲ್ಲೆ ಇರ್ಬೇಕು, ಜಿಲ್ಲೆಯಲ್ಲಿ ಇರ್ಬೇಕು ಅನ್ನೋದು ನಮ್ಮ ಬೇಡಿಕೆ. ಯಾರು ಕುತಂತ್ರ ಮಾಡ್ತಾ ಇದ್ದಾರೆ ಅದು ನಮಗೆ ಗೊತ್ತಿಲ್ಲ. ಬಟ್ ನಮಗೆ ನಮ್ಮ ಬೇಡಿಕೆ, ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ, ಉತ್ತರ ಕರ್ನಾಟಕದಲ್ಲಿ ಒಂದು ಪ್ರಭಾವಿ ನಾಯಕ ಇಲ್ಲೇ ಇರ್ಬೇಕನ್ನೋದು ನಮ್ಮ ಬೇಡಿಕೆ.
ಅಲ್ಲ, ಸಹಜವಾಗಿ ಒಂದು ಪ್ರಶ್ನೆ ಹೇಳುತ್ತೆ ಮೇಡಮ್, ಸಹಜವಾಗಿ ಒಂದು ಪ್ರಶ್ನೆ ಹೇಳುತ್ತೆ. ಈಗ ನಾಲ್ಕು ಲಕ್ಷ ಲೀಡ್ ಆಗಿದ್ದವ್ರನ್ನ ಐದು ಸಾವಿರ ಲೀಡಿಗೆ ತಂದು ಹಚ್ಚಿದ್ರು ಆ ಸತಿ ಸತೀಶ್ ಜಾರಕಿಹೊಳಿ ಅವರು. ಸೊ ಅದ ಹಂಗಾದ್ಮೇಲೆ ಅವರೇ ಸ್ಪರ್ಧೆ ಮಾಡಬೇಕು ಅನ್ನೋದು ಒಂದು ಕೂಗಿದೆ. ಸೊ ಅದಕ್ಕೆ ನೀವು ಅವ್ರು ಸ್ಪರ್ಧೆ ಮಾಡಿದ್ರೆ ಈಸಿ ಆಗುತ್ತೆ ಗೆಲುವು ಅನ್ನೋದು ಒಂದು ಮಾತಿದೆ. ಅದ್ರ ಬಗ್ಗೆ
ನೋಡಿ, ಅದೇ ನೋಡಿ, ನಾ ಹೇಳಲಿಕ್ಕೆ ಬಯಸ್ತೀನಿ, ಅವರು ಅವ್ರಿಗೆ ಸೋಲಿಸ್ಲಿಕ್ಕೆ ಗೆಲ್ ಆಗ್ತಿದೆ ಅಂತ ಹೇಳ್ತಾ ಇದ್ರ. ಸತೀಶ್ ಜಾರಕಿಹೊಳಿ ಅವರು ಇಂಥ ಒಂದು ಕಾರ್ಯಕರ್ತನ ಟೀಮನ್ನ ರೆಡಿ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಯಾರನ್ನೋ ನಿಂದಿಸಿದ್ರೆ ಖಂಡಿತವಾಗಿಯೂ ನಾವು ಗೆಲ್ಸ್ಕೊಂಡು ಬರ್ತೀವಿ ಅಂತ ಚಾಲೆಂಜ್ ಮಾಡ್ತೀವಿ. ಮ ಗೆಲ್ಸ್ಕೊಂಡು ಬರಲಿಲ್ಲ ಅಂದ್ರೆ ನಾವೇ ಅವತ್ತೇ ಸದಸ್ಯಕ್ಕೆ ರಾಜೀನಾಮಾ ಕೊಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಅಲ್ರಿ ಮೇಡಮ್, ಈಗ ರಾಜ್ಯದಾಗಿದ್ದವ್ರು ಕೇಂದ್ರಕ್ಕೆ ಹೋದ್ರಂದ್ರೆ ಇನ್ನ ಡಬಲ್ ಕೆಲಸ ಆಕಾವಲ್ಲ.
ಹಂಗಿದ್ರೆ ಅವರು ಸಿ ಎಂ ಮಾಡಬೇಕು, ನೆಕ್ಸ್ಟ್ ಸಿ ಎಂ.
ಕೇಂದ್ರ ಕೇಂದ್ರದಲ್ಲಿ ಹೋಗ್ಲಿಕ್ಕೆ ಅಂತ ನಾವು ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ಇಲ್ಲಿ ತಗೊಂಡು ಬಂದಿಲ್ಲ. ಕೇಂದ್ರದಲ್ಲಿ ಹೋಗ್ಲಿಕ್ಕೆ ಇನ್ನೂ ಹಲವಾರು ನಾಯಕರಿದ್ದಾರೆ. ನಮ್ಮದು ಯಾಕೆ ಮಹಿಳೆ ಕೊಡಬಾರ್ದು? ಮಹಿಳೆ ಇದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಅವ್ರಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ನಾವು ಹೆಸರು ಕೊಟ್ಟಿದ್ದೀವಿ. ಯಾಕೆ ಅಂಜಲಿ ನಿಂಬಾಳ್ಕರ್ ಇದ್ದಾರೆ? ಯಾಕೆ ನಮ್ಮಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಇದ್ದಾರೆ? ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ ಕೊಡಿ, ನಮ್ಮ ಮಹಿಳೆಯರಿಗೆ ಕೊಡಿ. ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ನಮ್ಮ ಜೊತೆಗಿರುವ ಒಳಗೆ ಯಾರನ್ನೂ ನಿಲ್ಲಿಸಿದ್ರೆ ಗೆಲ್ಸ್ಕೊಂಡು ಬರೋ ಜವಾಬ್ದಾರಿ ನಮ್ಮದು. ಮತ್ತೆ ಜ ಗೆಲ್ಸ್ಕೊಂಡು ಬರಲಿಲ್ಲ ಅಂದ್ರೆ ರಾಜೀನಾಮಾ ಕೊಡಲಿಕ್ಕೆ ಸಿದ್ಧ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಈಗೇನು ಯಾರು ಹೇಳಿದಾರೆ ನಿಮ್ಗೆ ಅವ್ರಿಗೆ ಟಿಕೆಟ್ ಕೊಡ್ತಾರಂತ ನಿಮ್ಗೆ ಹೆಂಗೆ ಮಾಹಿತಿ ಬಂತು?
ನಾವು ಟಿ ವಿಯಲ್ಲಿ ನೋಡ್ತಾ ಇದ್ದೀವಿ, ಲಿಸ್ಟ್ನಲ್ಲಿ ನೀವೇ ಮಾಧ್ಯಮದವ್ರು ತೋರಿಸ್ತಾ ಇದ್ದೀರಿ. ಅದಕ್ಕೆ ನಮ್ಮ ನಾಯಕ ನಮ್ಮನ್ನ ಬಿಟ್ಟು ಹೋಗ್ಬಾರ್ದು, ನಾವು ಅನಾಥರಾಗಬಾರ್ದು. ನಾವು ನಾವು ಅಭಿವೃದ್ಧಿಗೋಸ್ಕರ ಜನಕ್ಕೆ ಏನು ಅಭಿವೃದ್ಧಿ ಆಗಿಲ್ಲ, ಶಿಕ್ಷಣಕ್ಕೆ ವಂಚಿತರಾಗ್ತಾ ಇದ್ದಾರೆ, ಅವ್ರಿಗೋಸ್ಕರ ನಾವು ಗೆಲ್ಸ್ಕೊಂಡು ಬಂದಿದ್ದೀವಿ. ಯಾವ ಥರ ಹನ್ನೊಂದು ಎಮ್ ಎಲ್ ಎ ತೊಗೊಂಡು ಬಂದಿದ್ದೀವಿ, ಹಿಂಗೆ ನಮ್ಮಲ್ಲಿ ಎರಡೂವರೆ ಎಂ ಪಿ ಇದೆ, ಅವ್ರಿಗೆ ಗೆಲ್ಸ್ಕೊಂಡು ಬರೋ ಜವಾಬ್ದಾರಿ ಕೂಡ ನಮ್ಮ ಎಲ್ಲ ಮಹಿಳೆಯರದು.
ಮೇಡಮ್, ಸತೀಶ್ ಜಾರಕಿಹೊಳಿ ಅವರನ್ನ ಸ್ವತಃ ಹೇಳ್ಯಾರ, ನಾನು ಇಲೆಕ್ಷನ್ ನಿಲ್ಲಂಗಿಲ್ಲ ಅಂತ ಅಂತಂದು.
ಆದ್ರೆ ನಿಂದ್ರಾಗಿಲ್ಲ ಅಂತ ಹೇಳಿದ್ದಾರೆ, ಆದ್ರೂ ಟಿ ವಿಯಲ್ಲಿ ತೋರಿಸ್ತಾ ಇದ್ದಾರೆ. ಏನೋ ಅವ್ರು ಗೆದ್ದರೆ ಒಳ್ಳೇದಾಗ್ತೈತೆ ಅಂತ ಯಾರೋ ಬಯಸ್ತಾ ಇದ್ರು, ನಮ್ಮದು ಮನಸ್ಸಿಲ್ಲ. ನಮ್ಮ ಸಾಹೇಬ್ರಿಗೆ ನಾವು ಇಲ್ಲಿಂದ ಬಿಟ್ಕೊಡಲ್ಲ.
ಅಲ್ಲ, ಈಗ ನೀವು ಕಂಟೆಸ್ಟ್ ಮಾಡೋದು ಅವ್ರಿಗೆ ಸತೀಶ್ ಜಾರಕಿಹೊಳಿ ಗಮನಕ್ಕಿದೆ, ಅವ್ರ ಗಮನಕ್ಕೆ ತಂದಿದ್ರಿ
ನೋಡಿ, ನಾನು ಒಂದು ಸತೀಶ್ ಜಾರಕಿಹೊಳಿ ಅಪ್ಪ ಅಪ್ಪಟ್ಟ ಅಭಿಮಾನಿ, ಫಾಲೋವರ್ಸ್, ಅವ್ರ ನೇತೃತ್ವದಲ್ಲಿ ಬೆಳೆದಿದ್ದೇನೆ ನಾನು.
ಗಮನಕ್ಕೆ ಇಲ್ಲ ಅವ್ರೆ.
ನನಗೆ ನಮ್ಮ ಸಾಹೇಬ್ರು ಏನು ಹೇಳಿದ್ರು ನಾನು ಬಯಸ್ಕೊಳ್ಳಿಕ್ಕೆ ರೆಡಿ ಇದ್ದೀನಿ. ಖರೆ ನಮ್ಮ ಸಾಹೇಬ್ರಿಗೆ ಕೂ ನಾನು ಬೆಳಗಾವಿ ಜಿಲ್ಲೆದಿಂದ ಬಿಟ್ಕೊಡಲ್ಲ.
ಎಲ್ಲ ಅವ್ರ ಗಮನಕ್ಕೆ ತಂದಿದ್ದೀರಲ್ಲ ಅಂತ ಕೇಳತ್ತೀವಿ ನಾವು.
ಗಮನಕ್ಕೆ ತಂತಿಲ್ಲ, ಅವ್ರು ದಿಲ್ಲಿಯಲ್ಲಿದ್ದಾರೆ. ನೋಡಿ, ನಮ್ಮ ನಾಯಕನ ಉಳಿಸ್ಕೋಬೇಕಾದ್ರೆ ಅವ್ರು ದಿಲ್ಲಿಯಲ್ಲಿದ್ದಾರೆ. ನಾವು ನಾವು ಹೆಂಗೆ ಬೇರೆ ಸರ್ಕಾರನ ಉಳಿಸ್ಬೇಕಂತ ಹೋರಾಟ ಮಾಡಿದ್ವಿ, ನಮ್ಮ ನಾಯಕರಿಗೆ ಕೂಡ ನಾವು ತಗೋಲಿಕ್ಕೆ, ಇಲ್ಲೇ ಇಟ್ಕೊಳ್ಳಿಕ್ಕೆ ಕೂಡ ನಾವು ಸಿದ್ಧ ಇದ್ದೀವಿ ಅಂತ ನಾವು ಇವತ್ತು ಪ್ರೆಸ್ ಮಾಡ್ತಾ ಇದ್ದೀವಿ.
ಅಲ್ರಿ, ಟಿಕೆಟ್ ಅದು ಕೊಟ್ರೆ ಏನ್ ಮಾಡ್ತೀರಿ ನಾವು?
ಟಿಕೆಟ್ ಕೊಡಂಗಿಲ್ಲ, ಕೊಟ್ರೆ ನಾವು ನಾ ಧರಣಿ ಒಗ್ಗೂಡ್ರ ಅವ್ರು ಹೋರಾಟ ಮಾಡ್ತೀವಿ.
ಹೋರಾಟ ಮಾಡ್ಬಿಡ್ತೇವಲ್ಲ ನಾವು. ದಿಲ್ಲಿ ದಿಲ್ಲಿ ಮಟ್ಟ ಹೋರಾಟ ಮಾಡ್ತೇವೆ ನಾವು.
ಎಸ್,
ದಿಲ್ಲಿ ಮಟ್ಟ ಹೋರಾಟ ಮಾಡಿಬಿಡ್ತೇವೆ.
ನಾವು ಹೈಕಮಾಂಡ್ ಹತ್ರ ಹೈಕಮಾಂಡ್ ಹತ್ರ ಬೇಡಿಕೆ ಬೇಡ್ತಾ ಇದ್ದೀವಿ. ನಮ್ಗೆ ಹೈಕಮಾಂಡ್ ಹತ್ರ ವಿಶ್ವಾಸ ಇದೆ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಾಗಲಿ, ಡಿ ಕೆ ಸರ್ ಆಗಲಿ, ರಾಹುಲ್ ಗಾಂಧಿ ಅವರಾಗಲಿ, ಸೋನಿಯಾ ಗಾಂಧಿ ಅವರಾಗಲಿ, ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಮೇಲೆ ನಮಗೆ ಅಷ್ಟು ವಿಶ್ವಾಸ ನಂಬಿಕೆ ಇದೆ. ನಮ್ಮ ಬೆಳಗಾವಿ ಜಿಲ್ಲೆಗೆ ಯಾವತ್ತೂ ದ್ರೋಹ ಮಾಡಲ್ಲ ಅಂತ ನಾವು ಬಯಸಿದ್ದೀವಿ.
ಈಗ ಈಗ ಸತೀಶ್ ಜಾರಕಿಹೊಳಿ ಅವ್ರಿಗೆ ಬ್ಯಾಡ ಅಂತೀರಿ ನೀವು. ಈಗ ಗೆಲ್ಲುವ ಅಭ್ಯರ್ಥಿ ಯಾರು ಯಾರು ಕೊಡ್ಬೇಕಂತೀರಿ ಟಿಕೆಟ್ ನೀವು?
ನೋಡಿ, ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ಕೊಡಿ, ಯಾಕೆ ಅವ್ರ ಫ್ಯಾಮ್ಲಿ ಇದಲ್ಲ, ಪ್ರಿಯಾಂಕಾ ಜಾರಕಿಹೊಳಿ ಕೊಟ್ರೆ ಅವರು ಗೆದ್ದು ಬರ್ತಾರೆ.
ಆಯಿಷಾ ಸನದಿ ಅವ್ರು ಕೊಟ್ರೆ ಏನ್ ಮಾಡ್ತೀರಿ? ಟಿಕೆಟ್ ಆಯಿಷಾ ಸನದಿ ಅವ್ರು ಸಿಕ್ಕರೆ?
ನೋಡಿ, ನಾನು ಹನಿಬಾರದಲ್ಲಿ ಬರ್ತಿದ್ದಿದ್ರೆ
ಆಯಿಷಾ ಸನದಿಗಿಂತ ಒಂದು ಕೆಳಮಟ್ಟದ ಕಾರ್ಯಕರ್ತೆ ಕೊಟ್ಟರು ಕೂಡ ನಮ್ಮ ಸತೀಶ್ ಅನ್ನೋರು ಗೆಲ್ಕೊ ಖಂಡಿತವಾಗ್ಲೂ ಗೆಲ್ಲಿಸ್ಕೊಂಡು ಬರ್ತಾರ ಅನ್ನೋ ಒಂದು ಭರವಸೆ ಅದ.
ಇಲ್ಲ ಎಲ್ಲ ಇಲ್ಲಿ ಕೇಳಿ, ಆಯುಷ್ ಆಯಿಷಾ ಸಂಧಿ ಅವ್ರಿಗೆ ಕೊಡ್ತಾರಂದ್ರೆ ಒಂದು ಮಾತು ಹೇಳ್ತೇನೆ ಕೇಳಿ.
ಏಕ್ಲೆ ಬೋಲೆ.
ಆಯೇಷಾ ಸಂಧಿಗೆ ಕೊಡ್ತಾ ಇರುವ ಆಯಿಷಾ ಸಂಧಿ ಕೊಟ್ರೆ ಕೂಡ ಸತೀಶ್ ಜಾರಕಿಹೊಳಿ ಅವ್ರು ಗೆಲ್ಸ್ಕೊಂಡ್ ಬರ್ತಾರೆ, ನಮ್ಮ ಎಲ್ಲ ನಾಯಕರು ಕೂಡ ಗೆಲ್ಸ್ಕೊಂಡ್ ಬರ್ತಾರೆ ಅನ್ನೋದು ವಿಶ್ವಾಸ ನಮ್ಗೆ ಇದೆ. ನಮ್ಮ ಸತೀಶ್ ಜಾರಕಿಹೊಳಿ ಅವರು ನಾವು ನಿಂದರ್ತೀವಿ ಅಂದ್ರೇನು ಅವ್ರ ಕೈ ಬಿದ್ದು ಅವ್ರಿಗೆ ಕಳಕಳದಿಂದ ನಾವು ಬೇಡ್ಕೋತೀವಿ, ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರಿಗೆ ಇಲ್ಲಿ ಇರಿಸೋದು ಪ್ರಯತ್ನ ಮಾಡ್ತೀವಿ.
ಹೈಕಮಾಂಡ್ ಮೇಲೆ ಯಾರಾದ್ರೂ ಪ್ರೆಷರ್ ಮಾಡತ್ತಾರನ್ರಿ ಇವ್ರಿಗೆ ಟಿಕೆಟ್ ಕೊಡ್ರಿ?